ಜಿ ಎಸ್ ಟಿ ದರ ಇಳಿಕೆ ಆಗಿದೆ ಸರ್, ಅದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ?
ಹ್ಮ್ ಅಲ್ಲ, ಇದೊಂದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ನಮ್ಮ ಆ, ವಿತ್ತ ಸಚಿವರಾದಂಥ ಆ, ನಿರ್ಮಲಾ ಸೀತಾರಾಮನ್ ಅವರು ಇಡೀ ದೇಶಕ್ಕೆ ಕೊಟ್ಟಂಥ ದೀಪಾವಳಿಯ ಕೊಡುಗೆ ಮತ್ತು ದಸರಾದ ಕೊಡುಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊದಲು ನಾಲ್ಕು ಸ್ಲ್ಯಾಬ್ಸ್ ಇತ್ತು, ಐದು percent, twelve percent, eighteen percent, ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಇವತ್ತು ಗಣನೀಯವಾಗಿ, ಯಾಕೆಂದರೆ ಎರಡೇ ಸ್ಲ್ಯಾಬ್ ಇದೆ ಇದರಲ್ಲಿ, ಐದು ಪರ್ಸೆಂಟ್ ಇದೆ ಮತ್ತು ಹದಿನೆಂಟು ಪರ್ಸೆಂಟ್ ಇದೆ. ಈ ಇದರಿಂದ ಇದರಿಂದ ಬಹಳ ಅನುಕೂಲ ಆಗುತ್ತೆ ನೋಡಿ. ಇವತ್ತು ಹೆಲ್ತ್ ಇನ್ಶೂರೆನ್ಸ್ಗೆ zero G S T, life ಇನ್ಶೂರೆನ್ಸ್ಗೆ zero G S T. ಹಲವಾರು ಈಗ ನಾವು ವೈದ್ಯಕೀಯ ಉಪಕರಣಗಳಾಗ್ಬೋದು ಅಥವಾ ರಿಯೇಜೆಂಟ್ಸು ಅಥವಾ ಕಿಟ್ಸು ಅಂತ ಈ ಟೆಸ್ಟ್ ಮಾಡಲಿಕ್ಕೆಲ್ಲ ಉಪಯೋಗಿಸ್ತೀವಿ, ಅದರದ್ದೆಲ್ಲ ಫೈವ್ ಪರ್ಸೆಂಟ್ ಮಾಡಿದ್ದಾರೆ. ಆಮೇಲೆ ಎಜುಕೇಷನ್ ಲೋನ್ ಮೇಲೆ ಕೂಡ, ಆಮೇಲೆ ನಾವು ಎಜುಕೇಷನ್ಗೆ ಏನೇನು ಯೂಸ್ ಮಾಡ್ತೀವಿ, ಪುಸ್ತಕಗಳಾಗ್ಬೋದು, ಪೆನ್ಸಿಲ್ ಆಗ್ಬೋದು, ಅದಕ್ಕೆಲ್ಲ ಕಡಿಮೆ ಮಾಡಿದ್ದಾರೆ. ಫೈವ್ ಅದು ಫೈವ್ ಪರ್ಸೆಂಟ್ ಆಗಿದೆ. ಸೊ ಹೀಗಾಗಿ ನಂತರ ವೆಹಿಕಲ್ಸ್ಗೂ ಅಷ್ಟೇ, ಅಂದರೆ ಮಧ್ಯಮ ವರ್ಗದವರು ಕೊಂಡ್ಕೊಳ್ತಕ್ಕಂಥ ವೆಹಿಕಲ್ಗೂ ಕೂಡ ಇವತ್ತು ಜಿ ಎಸ್ ಟಿ ಕಡಿಮೆ ಆಗಿದೆ. ಸೊ ಮೊದಲೆಲ್ಲ ಜಿ ಎಸ್ ಟಿ ಎಷ್ಟು ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು, ಈಗ ಅದು ಹದಿನೆಂಟು ಪರ್ಸೆಂಟ್ ಆಗಿದೆ. ಅದರಲ್ಲೂ ಕೂಡ ಈಗ ಹೈ ಎಂಡ್ ಕಾರ್ಗೆ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಪರವಾಗಿಲ್ಲ. ಬಟ್ ಜನಸಾಮಾನ್ಯರು ಉಪಯೋಗಿಸ್ತಕ್ಕಂಥ ಎಲ್ಲ ವಸ್ತುಗಳಿಗೆ ಇವತ್ತು ಕಡಿಮೆ ಆಗಿರೋದ್ರಿಂದ ಇದು ಗ್ರಾಹಕರಿಗೆ ಒಂದು ನಿರಾಳ ಅಂತ ಹೇಳ್ಬೋದು. ಅದರಿಂದ ನಾವು ಎಲ್ಲರೂ, ಇಡೀ ದೇಶವೇ ಕೂಡ ಇವತ್ತು ನ- ನರೇಂದ್ರ ಮೋದಿ ಅವರನ್ನು ಅಭಿನಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು.